ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫುಲ್ ಖುಷಿ ಖುಷಿಯಾಗಿರಿ ಯಾವಾಗ್ಲೂ. ಸೊ ಇವತ್ತೊಂದು ಋತುಮತಿ ಆಗಿರೋ, ಫಸ್ಟು ಋತುಮತಿ ಆಗ್ತಾರಲ್ಲ ಹೆಣ್ಮಕ್ಳು, ಅಂದರೆ ದೊಡ್ಡೋರಾಗ್ತಾರಲ್ಲ, ಆವಾಗ ಒಂದು ಲೇಹ ಕೊಡಬೇಕು, ಒಳ್ಳೇದು ಫ್ರೆಂಡ್ಸ್. ಅದು ಮೆಂತ್ಯ ಲೇಹ ಮಾಡೋಣ ಅದಕ್ಕೆ ಅವ್ರಿಗೆ ಕೊಡೋಕ್ಕೆ. ಅದು ತುಂಬ ಸುಲಭವಾಗಿ ಒಳ್ಳೆ ಟೇಸ್ಟಾಗಿ ಮಕ್ಕಳಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಮದುವೆ ಮಾಡ್ಕೊಂಡೋಗೋ ಹೆಣ್ಮಕ್ಳಿಗೂ ಕೊಡಬೇಕು, ಸೊಂಟಕ್ಕೆ ಬಲ ಬರುತ್ತೆ ಅಂತ ಹೇಳ್ತಾರೆ ನಮ್ಮ ಹಿರಿಕರೆಲ್ಲ ಹೇಳ್ತಾ ಇದ್ದಾರೆ. ಮಾಡೋದು ನೋಡ್ಕೊಳ್ಳೋಣ ಬನ್ನಿ, ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಫುಲ್ ಈ ಥರ ರೌಂಡ್ಗಿತ್ತು, ಅರ್ಧ kg ತೊಗೊಂಡಿದ್ದೀನಿ. ಫುಲ್ ಹಿಂಗಿತ್ತು ಫ್ರೆಂಡ್, ಕಲ್ಲಲ್ಲಿ ಹೊಡೆದ್ಬಿಟ್ಟಿದ್ದೀನಿ. ಸೊ ನೋಡಿ, ಇದು ಈ ಜೋನಿ ಬೆಲ್ಲ ತೊಗೊಂಡ್ರೆ ಒಳ್ಳೆಯದು. ಸೊ ಅದಕ್ಕೆ ಈ ಜೋನಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ಆಮೇಲೆ ಒಂದು ಮುಕ್ಕಾಲು ತೆಂಗಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಈ ತೆಂಗಿನಕಾಯ್ದು ಹಾಲು ತೆಗಿಬೇಕಾಗುತ್ತೆ. ಸೊ ಅದಕ್ಕೆ ಇದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಮುಕ್ಕಾಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಈಗ ಇದಕ್ಕೆ ಈಗ ಇಲ್ಲಿ 100 ಗ್ರಾಮು ಮೆಂತ್ಯ ತೊಗೊಂಡಿದ್ದೀನಿ. ಬರೀ 100 ಗ್ರಾಮ್ ಮೆಂತ್ಯ ಫ್ರೆಂಡ್ಸ್ ಇದು, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. 100 ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ನೋಡಿ ಫ್ರೆಂಡ್ಸ್, ಇದಕ್ಕೆ 1 ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ನೋಡಿ, 1 ಸ್ಪೂನು ಮೆಣಸು. ಇದು ತಂಪಲ್ವಾ ಮೆಂತ್ಯ, ಸೊ ಅದಕ್ಕೆ ಜೀರಿಗೆ ಮೆಣಸು ಹಾಕಿದ್ರೆ ಸ್ವಲ್ಪ ಬೆಚ್ಚಗಿರುತ್ತೆ ಅಂತ ಅದು ಹಾಕೋದು. ಸೊ ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ಸುಲಭವಾಗಿ ಮಾಡೋ ಅಂಥದ್ದು. ಕಹಿ ಅಂತೂ ಒಂದು ಸ್ವಲ್ಪನೂ ಬರಲ್ಲ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಇದು ಮೆಂತ್ಯ ಕಾಳು ಎಲ್ಲ ಕ್ಲೀನಾಗಿ ಘಮ ಘಮ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ರುಬ್ಕೊಳ್ಳೋಣ ಬನ್ನಿ, ಅಂದರೆ ಹುರ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಗಮ್ ಅಂತ ಹುರ್ಕೊಂಡಿದ್ದೀನಿ. ನೋಡಿ, ಫುಲ್ ಮನೆಯೆಲ್ಲ ಘಮ ಘಮ ಅಂತ ಇದೆ, ನಿಮಗೆ ಸ್ಮೆಲ್ ಬರ್ತಿಲ್ಲ. ಸೊ ಆ ಥರದ್ದು ಯಾರಾದರೂ ಸೊ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಬೆಲ್ಲನ ಕುಟ್ಕೋತಾ ಇದ್ದೀನಿ. ಇದು ಅರ್ಧ kg ಬೆಲ್ಲ ಹಿಡಿಯುತ್ತೆ ಅಂದ್ಕೊಂಡಿದ್ದೀನಿ ನಾನು. ಸೊ ನೋಡಿ ಹಾಕೋಬೇಕು ಫ್ರೆಂಡ್ಸ್ ಒಂದು ಸ್ವಲ್ಪ. ಅದಕ್ಕೆ ಇದನ್ನು ಚೆನ್ನಾಗಿ ಕಟ್ ಮಾಡಿ ಅಂದರೆ ಥರ ಒಡೆದು ಇಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಈಗ ಪೌಡರ್ ಮಾಡ್ಕೊಳ್ಳೋಣ. ತುಂಬ ಏನು ನುಣ್ಣಗೆ ಮಾಡ್ಬೇಕಂತ ಏನಿಲ್ಲ, ನಾನು ತೋರಿಸ್ತೀನಿ, ಅಷ್ಟು ಮಾಡಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ನೈಸು ಬೇಡ, ತುಂಬ ನುಣ್ಣಗೂ ಬೇಡ. ನೋಡಿ, ಸ್ವಲ್ಪ ರವೆ ಥರ, ಅಂದರೆ ತುಂಬ ಸಣ್ಣ ರವೆ ಬರುತ್ತೆ ನೋಡಿ, ಚಿರೋಟಿ ರವೆ ಬರುತ್ತೆ ನೋಡಿ, ಅಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಇಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಪೀಸ್ ಮಾಡಿ ಹಾಕೋತಾ ಇದ್ದೀನಿ ಚಾಕುಲಿ ಈ ಥರ. ಇದ್ರದ್ದು ಹಾಲು ತೆಕ್ಕೊಳ್ಳೋಣ ಫ್ರೆಂಡ್ಸ್ ನಾವು. ಫಸ್ಟ್ ಹಾಲು ಸೆಕೆಂಡ್ ಹಾಲು ಅಂತ ಬರುತ್ತೆ, ಅಂದರೆ ಫಸ್ಟ್ ಟೈಮ್ ಮಾಡೋದು ಸೆಕೆಂಡ್ ಟೈಮ್ ಮಾಡೋದು. ನಾನು ಫಸ್ಟ್ ಟೈಮ್ದು ಸೆಕೆಂಡ್ ಟೈಮ್ದು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಸುಮ್ಮನೆ ಈಸಿಯಾಗಿ ಮಾಡ್ಕೊಬೋದು. ಇಲ್ಲಾಂದರೆ ಒಂದು ಗಟ್ಟಿ ಹಾಲು ಒಂದು ಸರಿ ತೊಗೋಬೇಕು, ನೀರು ಹಾಲು ಒಂದು ಸರಿ, ಆ ಥರ ಬೇಡ. ಸೊ ಎಲ್ಲ ಒಟ್ಟಿಗೆ ಮಾಡ್ಕೋತೀನಿ ನಾನು. ಇದರಲ್ಲಿ ಎಷ್ಟು ಹಾಲು ಬರುತ್ತೆ ಅಷ್ಟು ಹಾಲನ್ನು ತೊಗೊಳ್ಳೋಣ.
ತಕ್ಕೊಂಡು ತೋರಿಸ್ತೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನೋಡಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಒಂದು ಸ್ವಲ್ಪ ಹಾಲು ತೆಕ್ಕೊಳ್ಳೋಣ. ಇದು ಗ್ರೈಂಡ್ ಮಾಡ್ಕೋತೀನಿ. ಇವಾಗ ನೋಡಿ, ಇದು ಹಾಲು ತಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ತೆಗ್ದಿರೋ ಹಾಲು ನೋಡಿ, ಗಟ್ಟಿಗಿದೆ ಇದು ತುಂಬ. ಅಂದರೆ ರುಬ್ಕೊಂಡು ಕಾಯಿನ ಸೋದಿಸ್ಕೊಂಡಿರೋದು ಫ್ರೆಂಡ್ಸ್. ಇದು ಫಸ್ಟು ರುಬ್ಬಿ ತಕ್ಷಣ ತೆಗಿತೀನಲ್ಲ ಆ ಹಾಲಿದು. ಸೊ ಇದು ಸೆಕೆಂಡ್ ಹಾಲು. ಹಂಗೆ ಮಾಡ್ತಾಯಿದ್ದೀನಿ ನಾನು. ಸೆಕೆಂಡ್ ಹಾಲು ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಎರಡನೇ ಸರಿ ತೊಗೊಂಡಿರೋದು. ಸ್ವಲ್ಪ ನೀರಂಗೆ ಬರುತ್ತೆ. ಅಂದರೆ ಎರಡನೇ ಸರಿ ಅದೇ ಕಾಯಿನ ರುಬ್ಬಿ ತೆಗ್ದಿರೋ ಅಂಥ ಹಾಲಿದು. ಇದು ಫಸ್ಟೇ ರುಬ್ಬಿ ತೆಗ್ದಿರೋ ಅಂಥ ಹಾಲು. ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಸ್ವಲ್ಪ ಗಟ್ಟಿಗಿದೆ, ಇದು ಸ್ವಲ್ಪ ನೀರಂಗಿದೆ ಅಷ್ಟೇ, ಇನ್ನೇನು ಇದಿಲ್ಲ. ಏನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ ಏನು ತೆಂಗಿನಕಾಯಿ ಹಾಕೋತೀವಿ ಅದ್ರದ್ದು ಫಸ್ಟು ಹಾಲು ಇದು. ತಿರ್ಗಾ ಅದನ್ನು ಸೋದಿಸ್ಬಿಟ್ಟು ಅದೇ ತೆಂಗಿನಕಾಯಿ ಹಾಕ್ಕೊಂಡು ತೆಗ್ದಿರೋಂಥದ್ದು ಇದು ಸೆಕೆಂಡು. ಇದರಲ್ಲಿ ಏನು ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಸೆಕೆಂಡ್ ತೊಗೊಂಡಿದ್ದೀನಲ್ಲ ಹಾಲು, ಅದು ಒಂದು ಇದರಲ್ಲಿ ನೋಡಿ, ಈ ಲೋಟದಲ್ಲಿ 2 ಕಪ್ ಹಾಕೋತೀನಿ. ಸ್ಟವ್ ಅಂಟಿಸ್ಕೊಳ್ಳೋಣ ಫಸ್ಟು. ನಾನು ನೋಡಿ ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಹಾಂ, ಇವಾಗ ಈ ಕಪ್ಪಲ್ಲಿ ತೋರ್ಸಮ್ಮ ಕಪ್ಪು. ಈ ಕಪ್ಪಲ್ಲಿ 2 ಕಪ್ ಫಸ್ಟ್ ಹಾಲು ಹಾಕೋತೀನಿ ಫ್ರೆಂಡ್ಸ್. ಇದು ಸೆಕೆಂಡ್ ತೆಗ್ದಿರೋ ಹಾಲು, ಸ್ವಲ್ಪ ನೀರಂಗಿದೆಯಲ್ಲ ಆ ಹಾಲಿದು. ನೋಡಿ, ಇಷ್ಟು ಹಾಕೋತೀನಿ. ಹಾಕ್ಕೊಂಡು ಇವಾಗ ನಾನು ಪುಡಿ ಮಾಡಿರೋಂಥ ಮೆಂತ್ಯ, ಜೀರಿಗೆ, ಮೆಣಸು ಪೌಡರು ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕು, ಗಂಟೆ ಇಲ್ದಂಗೆ. ಗಂಟೆ ಈ ಥರ ಗಟ್ಟಿಯಾಗುತ್ತೆ. ಗಟ್ಟಿ ಆಗದಾಗೆಲ್ಲ ಈ ಹಾಲನ್ನ ಹಾಕೋತಾ ಇರಬೇಕು. ಹಾಕ್ಕೊಂಡು ಇವಾಗ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ ನೋಡಿ. ಅರ್ಧ kg ಬೆಲ್ಲ ತೊಗೊಂಡಿರೋದು ಫ್ರೆಂಡ್ಸ್. ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಸಿಹಿ ಹಿಡಿಯುತ್ತೆ ಅಂತ. ಮಿಕ್ಕಿದ್ರೆ ಹಂಗೆ ಎತ್ತಿಟ್ಕೊಳ್ಳೋಣ. ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳಿ. ಬಟ್ ಬೇಕಾಗಿರೋದು ಅರ್ಧ kg ಬೆಲ್ಲ. ನೋಡಿ, ಈಗ ಇದನ್ನು ಚೆನ್ನಾಗಿ ತಿರುಗಿಸ್ತೀನಿ. ಚೆನ್ನಾಗಿ ತಿರುಗಿಸಿ ಲೇಹ ಮಾಡಬೇಕು ಫ್ರೆಂಡ್ಸ್ ಇದು. ನೋಡಿ, ಈಗ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಸ್ವೀಟ್ ಒಂದು ಸ್ವಲ್ಪ ಬಾಯಿಗೆ ಹಾಕೊಂಡು ನೋಡಿ ನೋಡಿ ಮಾಡ್ಕೊಳ್ಳಿ. ಬೇಕಾದವ್ರು ಇದಕ್ಕೆ ಗೋಡಂಬಿ, ಬಾದಾಮಿ ಮತ್ತು ಖರ್ಜೂರ, ಅದು ಲಯನ್ ಡೇಟ್ಸ್ ಥರದ್ದು ಎಲ್ಲ ಹಾಕೋಬೋದು ಫ್ರೆಂಡ್ಸ್. ಕೂದಲಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ, ಹೆಣ್ಮಕ್ಳಿಗೆ ಎಲ್ಲ ಗಂಡಸರು ತಿನ್ಬೋದು, ಸಣ್ಣ ಇರೋರು. ಇವಾಗ ಈ ಟೈಮಲ್ಲಿ ನಾನು ನೋಡಿ ಸ್ವಲ್ಪ ತುಪ್ಪ ಹಾಕೋತೀನಿ.
ಈಗ ಇದು ಹೀಗೆ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು. ದಪ್ಪ ತಳ ಇಟ್ಕೊಂಡ್ರೆ ನೀವು ಒಳ್ಳೇದು ಅನ್ಕೋತೀನಿ, ಬಟ್ ಭಾರಿ ಒಳ್ಳೇದು ಫ್ರೆಂಡ್ಸ್. ಮಾಡ್ಕೊಳ್ಳಿ, ಮಾಡಿ ಕೊಡಿ ಮಕ್ಕಳಿಗೆ, ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೇದಿದು. ಏನು ದಪ್ಪ ಆಗಲ್ಲ ಹೆಣ್ಮಕ್ಳು. ನಾವು ಡ್ರೈ ನಟ್ಸು ಫ್ರೂಟ್ಸ್ ಎಲ್ಲ ಹಾಕಿದ್ರೆ ದಪ್ಪ ಆಗ್ತಾರೆ ಅಷ್ಟೇ. ಬರೀ ಮೆಂತ್ಯೆಯಿಂದ ಏನು ದಪ್ಪ ಆಗಲ್ಲ. ಸೊಂಟಕ್ಕೆ ತುಂಬ ಒಳ್ಳೇದು, ಹೆಣ್ಮಕ್ಳಿಗೆ ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ರುಬ್ಬಿ ಹಾಕೋತೀವಲ್ಲ ಫ್ರೆಂಡ್ಸ್ ತಲೆಗೆ, ಅದು ಹೊಟ್ಟೆಗೆ ಹೋದರೆ ಇನ್ನೂ ಚೆನ್ನಾಗಾಗುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕೋತೀನಿ. ಹಾಕೊಂಡು ಹಾಕೊಂಡು ಮಾಡ್ತಾ ಇರಬೇಕು ಫ್ರೆಂಡ್ಸ್. ಇದು ಹಾಲು ಅಂದರೆ ಏನು ತಿಳ್ಕೊಳ್ಳಿ, ತೆಂಗಿನಕಾಯಿ ಹಾಲು. ನೋಡಿ ಈಗ ಅರ್ಧ kg ಬೆಲ್ಲ ಎಲ್ಲ ಹಾಕ್ಬಿಡ್ತೀನಿ. ಬೆಲ್ಲ ಹಿಡಿಯುತ್ತೆ, ಸೊ ಎಲ್ಲ ಹಾಕ್ಬಿಡ್ತೀನಿ. ಜೋನಿ ಬೆಲ್ಲ ತೊಗೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ಈ ಥರ ತಿರುಗಿಸ್ಕೊತಾ ಇರಬೇಕು ಫ್ರೆಂಡ್ಸ್. ಅವಾಗ ಅವಾಗ ಹಾಲು ಇದೆಯಲ್ಲ, ಇವಾಗ ನೋಡಿ ನಂದು ಸೆಕೆಂಡ್ ತೆಗ್ದಿದ್ದು ಹಾಲು ಖಾಲಿ ಆಯಿತು. ಈಗ ಫಸ್ಟ್ ತೊಗೊಂಡ್ವಲ್ಲ ಗಟ್ಟಿ ಹಾಲು, ಅದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇದನ್ನ ಅದು ಗಟ್ಟಿ ಆದಂಗೆ ಆದಂಗೂ ಹಾಕಿ ಹಾಕಿ ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ಲೇಹ ಮಾಡ್ಬೇಕು ಅದನ್ನು. ಫ್ರೆಂಡ್ಸ್, ಒಂದೇ ಒಂದು ಚಿಟಿಕೆ ಇಷ್ಟೇ ಉಪ್ಪು ಹಾಕೋಬೇಕು, ಒಂದು ಸ್ವಲ್ಪ, ಜಾಸ್ತಿ ಅಲ್ಲ, ಸುಮ್ಮನೆ ಒಂದು ಸ್ವಲ್ಪ. ಕುದೀತಾ ಇದೆ ಚೆನ್ನಾಗಿ, ನೋಡಿದ್ರಾ? ಇವಾಗ ಬರ್ತಾ ಇದೆ ಕುದಿಯೋಕ್ಕೆ, ಗಟ್ಟಿ ಆಗ್ತಾ ಇರುತ್ತೆ. ಆವಾಗ ನಾವು ಹಾಲು ಹಾಕೋತಾ ಇರಬೇಕು. ಸೊ ಮುಕ್ಕಾಲು ಕಾಯಿ ಹಾಲು ತೊಗೊಂಡಿದ್ದೀನಿ ನಾನು. ಇನ್ನು ಗಟ್ಟಿ ಹಾಲು ಹಾಗೆ ಇದೆ. ಬಂದಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಕುದೀತಾ ಇದೆ ಚೆನ್ನಾಗಿ. ಇದು ಸ್ವಲ್ಪ ಗಟ್ಟಿ ಆಗಬೇಕು ಚೆನ್ನಾಗಿ, ಅಲ್ಲಿವರೆಗೂ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಗಟ್ಟಿ ಹಾಲು ತೊಗೊಂಡಿದ್ದೀನಲ್ಲ, ಅದು ಸ್ವಲ್ಪ ಹಾಕೋತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದು ಬೆಣ್ಣೆ ಕಾಯಿಸಿದ ತುಪ್ಪ ಫ್ರೆಂಡ್ಸ್, ಒಳ್ಳೇದಿದು. ಮಕ್ಕಳಿಗೆ ತೆಂಗಿನಕಾಯಿ ಹಾಲು ಅಂತ ಇದು ಮಾಡಬೇಡಿ, ಒಳ್ಳೇದಿದು. ಯಾಕಂದರೆ ಬೆಲ್ಲ ಉಷ್ಣ ಮತ್ತು ಜೀರಿಗೆ ಮೆಣಸು ಅಷ್ಟೇ ಬೆಚ್ಚಗಿರುತ್ತೆ. ಸೊ ಮೆಂತ್ಯೆಯಿಂದ ಏನು ಶೀತ ಆಗಲ್ಲ. ಮಾಡಿ ಕೊಡಿ ಇದನ್ನು. ಏನಿಲ್ಲ, ತಿರುಗಿಸಿ ಗಟ್ಟಿ ಮಾಡಿ ಲೇಹ ಮಾಡೋದು ಅಷ್ಟೇ ಫ್ರೆಂಡ್ಸ್ ಇದು.
ನೋಡಿ ಫ್ರೆಂಡ್ಸ್, ಇನ್ನು ಸ್ವಲ್ಪ ಮಿಕ್ಕಿತ್ತು ಗಟ್ಟಿ ಹಾಲು ಎಲ್ಲ ಹಾಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್, ಏನು ಇದಿಲ್ಲ. ಒಟ್ನಲ್ಲಿ ಮುಕ್ಕಾಲು ಕಾಯಿ ನೋಡಿ ಹೆಂಗಾಗ್ತಾಯಿದೆ. ಇನ್ನು ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ಮುಗೀತು ಫ್ರೆಂಡ್ಸ್. ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಒಂದಕ್ಕೆ ಒಂದು ದಿನ ಒಂದೊಂದು ಸ್ಪೂನ್ ಕೊಟ್ಟರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಎಳೆ ಮಕ್ಕಳಿಗೂ ಕೊಟ್ಟರೆ ಎಲ್ಲರೂ ತಿನ್ಬೋದು. ನಾನು ಹೇಳ್ದಂಗೆ ನಟ್ಸ್ ಎಲ್ಲ ಹಾಕಿದ್ರೆ ದೊಡ್ಡವರು ತಿನ್ಬೋದು, ಮೈ ಬರುತ್ತೆ. ಸಣ್ಣ ತುಂಬ ವೀಕಾಗಿರ್ತಾರಲ್ಲ ಮಕ್ಕಳು, ಅಂಥವ್ರಿಗೆ ಈ ಲೇಹಕ್ಕೆ ಸ್ವಲ್ಪ ಚೆನ್ನಾಗಿ ನಟ್ಸು ಫ್ರೂಟ್ಸ್ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ರೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಕೂದಲೂ ಚೆನ್ನಾಗಿ ಬೆಳೆಯುತ್ತೆ ಹೇರಳವಾಗಿ. ನೋಡಿ ಫ್ರೆಂಡ್, ಇದು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ. ಒಟ್ಟು 3 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್ ತುಪ್ಪ. ನೀರು ನೋಡಿ ಹಾಕೊಳ್ಳಿ, ಅಂದರೆ ಕಾಯಿ ಹಾಲು, ಬಟ್ ಕಾಯಿ ಹಾಲು ಚೆನ್ನಾಗಿ ಹಾಕೊಳ್ಳಿ. ಮುಕ್ಕಾಲು ಕಾಯಿ ಹಾಲು ಹಾಕಿದ್ದೀನಿ ನಾನು. ಒಂದು ಹಾಕಿದ್ರೂ, ಒಂದು ತೆಂಗಿನಕಾಯ್ದು ಹಾಕಿದ್ರೂ ತಡೆಯುತ್ತೆ, ಬಟ್ ನಾನು ಮುಕ್ಕಾಲು ಕಾಯ್ದು ಹಾಕಿದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಆದರೆ ಸಾಕು ಫ್ರೆಂಡ್ಸ್, ಲೇಹ ಆಗುತ್ತೆ. ನೋಡಿ ಫ್ರೆಂಡ್ಸ್ ಹೆಂಗಾಗಿತ್ತು, ಎಷ್ಟೊಂದು ಇದ್ದಿದ್ದು ಲೇಹ ನೋಡಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆದರೆ ಆಯಿತು ಫ್ರೆಂಡ್ಸ್. ಒಂದು ಒಳ್ಳೆ ಇದು ಕ್ಯಾಪ್ ಇರೋ ಬಾಕ್ಸ್ ಪ್ಲಾಸ್ಟಿಕ್ದಲ್ಲಿ ಹಾಕಿ ಆರಿದ್ಮೇಲೆ ಫ್ರಿಜ್ಜಲ್ಲೋ ಹೆಂಗೋ ಏನಾಗಲ್ಲ ಫ್ರೆಂಡ್ಸ್. ನೀರು ಸೋಕ್ಸಿದ್ರೆ ಹಾಳಾಗುತ್ತೆ, ನೀರು ಸೋಕ್ಸ್ತೀರ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಹಿ ಏನು ಅಂಥ ಕಹಿನೇ ಇಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ ಗೊತ್ತಾ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಆಯಿತು ಲೇಹ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಂಥರ ತಳ ಬಿಟ್ಟಂಗೆ ಆಗಿದೆ ನೋಡಿ. ನೋಡಿದ್ರೆ ಒಂದು ಸ್ವಲ್ಪ ನೀರಿನ ಅಂಶ ಏನೂ ಇಲ್ಲ, ಎಲ್ಲ ಹೋಗಿದೆ. ಸೊ ಈ ಥರ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈಗ ನಾನು ಇದನ್ನು ಆಚೆ ಒಂದು ಬಟ್ಲಿಗೆ ಹಾಕೋತೀನಿ. ಆರಿದ್ಮೇಲೆ ನಾನು ಒಂದು ಕ್ಲೀನಾಗಿರೋ ಕಂಟೈನರಲ್ಲಿ ಹಾಕ್ಕೊಡ್ತೀನಿ. ಸೊ ಇವಾಗ ಇದನ್ನು ಪಾತ್ರೆಗೆ ಹಾಕ್ಬಿಡಿ. ಇದು ಆರಿದ್ಮೇಲೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ನಿಲ್ತು ಶ್ಯಾಡೋ ಬೀಳ್ತಾ ಇದ್ದೀನಿ. ಎಲ್ಲಿ ಬೀಳ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಲೇಹ. ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಹಾಲು ಹಾಕೊಂಡ್ರು ಒಳ್ಳೇದೇ ಫ್ರೆಂಡ್ಸ್, ಏನೂ ಆಗಲ್ಲ, ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ. ನಾನು ಕ್ಯಾಮ್ರಾ ಲೈಟ್ ಬಿಡ್ತೀನಿ. ಇದು ತಣ್ಣಗಾದರೆ ಫ್ರೆಂಡ್ಸ್ ಇದು ಮಾಮೂಲಿ ಲೇಹ ಥರನೇ ಆಗುತ್ತೆ. ಒಂದು ಸ್ಪೂನು ಹಾಕಿ ಕೊಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಲೇಹ ಹೆಂಗಾಗಿದೆ ನೋಡಿದ್ರಾ? ಇದಕ್ಕೆ ಗೋಡಂಬಿ, ಬಾದಾಮಿ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿ ಮಾಡ್ಕೊಂಡು ತಿನ್ನಿ ಎಲ್ಲರೂ. ನೋಡಿ ಹೆಂಗೆ ಒಳ್ಳೆ ಜಾಮ್, ಬೆಲ್ಲದ ಜಾಮ್ ಇದ್ದಂಗಿದೆ ನೋಡಿ. ಬಟ್ ತುಂಬ ಒಳ್ಳೆಯದು ಫ್ರೆಂಡ್, ಯೂಸ್ ಮಾಡಿ ಇದನ್ನು. ಓಕೆ, ಇವತ್ತಿಗೆ ಮುಗೀತು ಫ್ರೆಂಡ್ಸ್, ನಾಳೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, bell button, notification button press ಮಾಡಿ, ಆಲ್ ಅಂತ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇನ್ನೂ ಸ್ವಲ್ಪ ಮಾಡಿ.